ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ S.P.Mallesh ಮಾಡುವ ನಮಸ್ಕಾರ. ಸ್ನೇಹಿತರೆ, ಇತ್ತೀಚೆಗೆ ಒಂದು ರಾಜಕೀಯ ಪಕ್ಷಗಳಿಗೆ ಹೊಸ ಕಯಾಲಿ ಶುರುವಾಗೋಗಿದೆ. ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೀಲಿ, ಬದುಕನ್ನು ಬದಲಾಯಿಸುವಂಥ ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಹೇಳಲ್ಲ. ಯಾವ ರೀತಿ ರಾಜಕಾರಣಿಗಳು ಶ್ರೀಮಂತರು ನಡೆಸ್ತಾ ಇರುವಂಥ ಖಾಸಗಿ ಶಾಲೆಗಳಿದಾವಲ್ಲ, ಆ ಖಾಸಗಿ ಶಾಲೆಗಳ ಕಟ್ಟಿರುವಂಥ ಬಿಲ್ಡಿಂಗು, ಅಲ್ಲಿರುವಂಥ ಪೀಠೋಪಕರಣಗಳು, ಪ್ರಯೋಗಾಲಯಗಳನ್ನು ನಿಮ್ಮೂರಿನ ಸರ್ಕಾರಿ ಶಾಲೆಯಲ್ಲೂ ನಾವು ತರ್ತೀವಿ ಅಂತ ಹೇಳಲ್ಲ. ಮಣಿಪಾಲ್ ಅಪೋಲೋ ಆಸ್ಪತ್ರೆ, ಜಯದೇವ ಆಸ್ಪತ್ರೆಗಳಂಥವ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಸರ್ಕಾರದವನ್ನ ಪ್ರಾರಂಭಿಸ್ತೀವಿ ಅಂತ ಹೇಳಲ್ಲ. ಸಮುದ್ರಕ್ಕೆ ವ್ಯರ್ಥವಾಗಿ ಹರಿದು ಹೋಗ್ತಾ ಇರುವಂಥ ನೀರನ್ನು ತಮಿಳ್ನಾಡಿಗೆ ಬಿಟ್ಟು, ಆಂಧ್ರ ತೆಲಂಗಾಣಕ್ಕೆ ಬಿಟ್ಟು ನೂರಾರು ಟಿ ಎಮ್ ಸಿ ನೀರು ಸಮುದ್ರಕ್ಕೆ ಹರಿದೋಗ್ತಾ ಇದೆ, ಅರಬ್ಬಿ ಸಮುದ್ರಕ್ಕೆ. ಆ ನೀರನ್ನು ಏತ ನೀರಾವರಿಗಳ ಮೂಲಕ ರಾಜ್ಯದ ಎಲ್ಲ ಕಟ್ಟೆ ಕೆರೆಗಳನ್ನು ತುಂಬಿಸಿ ಅಂತರ್ಜಲವನ್ನು ಹೆಚ್ಚಿಸ್ತೀವಿ ಅಂತ ಹೇಳಲ್ಲ. ಮನೆ ಕಟ್ಕೋ ಬಡವನಿಗೆ ಸ್ವತಂತ್ರ ಬಂದು ಎಂಬತ್ತು ವರ್ಷ ಆಯಿತು, ಇನ್ನೂ ಗುಡಿಸ್ಲಲ್ಲ ಅವರೇ. ಬಿದ್ದೋಗಿರೋ ಮನೆಯಲ್ಲಿ ಬಿದ್ದೋಗದೇ ಇರೋ ಕಡೆ ವಾಸಿಸ್ತವ್ರೆ. ಅವ್ರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಮನೆ ಕಟ್ಕೋಕೆ, ಪಾಯ ಹಾಕ್ದಾಗ ಒಂದು ಲಕ್ಷ, ಲಿಂಟ್ಲನ್ಯಾರ್ಗೆ ಒಂದು ಲಕ್ಷ, ಮೇಲೆ ಜಂಕ್ ಶೀಟ್ ಹಾಕ್ತಿರೋ ಮೋಲ್ಡ್ ಹಾಕ್ತಿರೋ ಆಗ ಒಂದು ಲಕ್ಷ, ಪ್ಲಾಸ್ಟಿಂಗ್ ಒಂದು ಲಕ್ಷ, ಲಾಸ್ಟ್ಗೆ ಸುಣ್ಣ ಬಣ್ಣ ಬಳಿವಾಗ ಒಂದು ಲಕ್ಷ ಕೊಡ್ತೀವಿ, ಒಟ್ಟು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಲ್ಲ. ದಿನದಿಂದ ದಿನಕ್ಕೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಆ ನಿರುದ್ಯೋಗ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಲಿಕ್ಕೆ ಸರ್ಕಾರದಿಂದ ಖಾಸಗಿಯವರ ಸಹಾಯ ಪಡೆದು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಲ್ಲ. ಗ್ಯಾರಂಟಿಗಳ ಕಯಾಲಿ ಈಗ ರಾಜಕೀಯ ಪಕ್ಷಗಳಿಗೆ. ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ, ಬಸ್ಸಲ್ಲಿ ಓಡಾಡೋಕೆ ಫ್ರೀ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಪದವೀಧರ ಮಾಡಿರೋರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ, ನೂರೈವತ್ತು ಇನ್ನೂರು ಇನ್ನೂರೈವತ್ತು ಕರೆಂಟು ಯೂನಿಟು ಫ್ರೀ ಕೊಡ್ತೀವಿ. ಹಿಂಗೆಲ್ಲ ರಾಜ್ಯಗಳಲ್ಲಿ ಮೊದಲು ಕರ್ನಾಟಕದಲ್ಲಿ ಶುರುವಾದಂಥ ಗ್ಯಾರಂಟಿಗಳ ಭರಾಟೆಯಿಂದ ಯಾವಾಗ ಇವತ್ತು ಆಡಳಿತ ಪಕ್ಷ ಅಧಿಕಾರದಲ್ಲಿ ಹಿಡಿತೋ, ಅದಾದಮೇಲೆ ತೆಲಂಗಾಣದಲ್ಲಿ ಬಂದರು, ಆಂಧ್ರದಲ್ಲಿ ಬಂದರು, ದೆಹಲೀಲಿ ಬಂದರು. ಈಗ ನೆಕ್ಸ್ಟು ನಡ್ತಾ ಇರ್ತಕ್ಕಂಥ ಚುನಾವಣೆಗಳಲ್ಲೆಲ್ಲ ಗ್ಯಾರಂಟಿಗಳೇ ಸದ್ದು ಮಾಡ್ತಾವೆ. ಜನಗಳ ಯೋಗ್ಯತೆಯೂ ಅಷ್ಟೇ. ರಾಜಕಾರಣಿಗಳ ಮಕ್ಕಳು ಓದುವಂಥ ಶಾಲೆಗಳ ಥರ ನಮ್ಮೂರಿನ ಸರ್ಕಾರಿ ಶಾಲೆ ಆಗಬೇಕು ಅನ್ನೋದು ಬೇಕಾಗಿಲ್ಲ.
ತಿಂಗಳೈತ್ಲೆ ಸಂಬಳ ತಗೋವಂಥ ಕೆಲಸಗಳು ಕೊಡಿ ಅಂತ ಬೇಕಾಗಿಲ್ಲ. ಅನಾರೋಗ್ಯ ಪೀಡಿತ ಆದರೆ ಯಾವ್ದಾದ್ರು ಒಂದು ಹಳ್ಳೀಲಿ ಹೋಗಿ ಒಂದು ಇಂಜೆಕ್ಷನ್ ತಗೊಂಡು, ಟಾನಿಕ್ ತಗೊಂಡು ಒಂದು ನಾಲ್ಕು ಮಾತ್ರೆ ಇಸ್ಕೊಬರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮಗೆ ಬೇಕಾಗಿಲ್ಲ. ರಾಜಕೀಯ ಪಕ್ಷಗಳಿಗೂ ಬೇಕಾಗಿಲ್ಲ. ಯಾಕೆ ಇವೆಲ್ಲ ನಾನು ಏನು ಹೇಳದ್ನೆ ಮೊದಲು ಹೇಳದ್ನಲ್ಲ, ಶಾಲೆದು, ನೀರಾವರಿದು, ವಸತಿದು, ಉದ್ಯೋಗದ್ದು, ರೈತ ನೆಮ್ಮದಿಯಾಗಿರೋದು, ಇವೆಲ್ಲ ಮಾಡಿಬಿಟ್ರೆ ಜನ ದುಡ್ಡು ಒಡ್ಡಾಡ್ಬಿಡ್ತದೆ, ಜೇಬಲ್ಲಿ ದುಡ್ಡಿರ್ತದೆ. ಅದು ರಾಜಕೀಯ ಪಕ್ಷಗಳಿಗೆ ಬೇಕಾಗಿಲ್ಲ. ಯಾವಾಗಲೂ ಚುನಾವಣೆ ಹಿಂದಿನ ದಿನ ಕೈ ಹೊಡ್ತಾ ಇರಬೇಕು. ಯಾರ ಮತದಾರರು ಬರ್ತಾನಲ್ಲ ಪಕ್ಷಗಳ ಕಾರ್ಯಕರ್ತ, ಆಗ ಹಿಂಗೆ ಕೈ ಜೋಬ್ನೇ ನೋಡಬೇಕು ಎಷ್ಟು ಕೊಟ್ಟನು ಅಂತ. ಅದೇ ಸ್ಥಿತಿಲಿ ಜನರನ್ನು ಇಡಬೇಕು. ಇವ್ರು ಉದ್ಧಾರ ಆಗ್ಬಿಟ್ರೆ ಯೋಚಿಸೋ ಶಕ್ತಿ ಬಂದ್ಬಿಡ್ತದೆ ಅಂತೇಳಿ ರಾಜಕೀಯ ಪಕ್ಷಗಳು ಹೋಗೋದಿಲ್ಲ, ಮತದಾರರಿಗೂ ಬೇಕಾಗಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವುಗಳೆಲ್ಲ ಒಂದು ಹೆಜ್ಜೆ ಮುಂದೋಗಿ ಮುಂದೆ ಎರಡು ಮೂರು ತಿಂಗಳಲ್ಲಿ ಚುನಾವಣೆ ನಡೆಯುವಂಥ ತಮಿಳ್ನಾಡಿನಲ್ಲಿ ಈಗಿರುವಂಥ ವಿರೋಧ ಪಕ್ಷ A I D M K, All India Dravida Munnetra Kazhagam ಇದೆಯಲ್ಲ, ಜಯಲಲಿತಾ ಅವ್ರ ನೇತೃತ್ವದಲ್ಲಿದ್ದಂಥ ಪಕ್ಷ, ನಾವು ಅಧಿಕಾರಕ್ಕೆ ಬಂದರೆ ಪುರುಷರಿಗೂ ಉಚಿತ ಪ್ರಯಾಣವನ್ನು ಕೊಡ್ತೀವಿ ನಗರ ಪ್ರದೇಶದಲ್ಲಿ ಅಂತ ಹೇಳೋರು ಅವರು. ಎಂಟೈರ್ ತಮಿಳ್ನಾಡಲ್ಲ. ಈಗಾಗಲೇ ಈಗೆಲ್ಲ ಆಂಧ್ರ, ತೆಲಂಗಾಣ, ಕರ್ನಾಟಕ, ದೆಹಲಿ ಇಲ್ಲೆಲ್ಲ ಬರೋಕೆ ಮೊದಲೇ ಇತ್ತಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ. ಅದು ಯಾವ ರೀತಿ ಅಂದರೆ, ಹಿಂದೆ ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಪಿ ಎಚ್ ಎಸ್ ಅಂತಿತ್ತು, ಪೀಕ್ ಅವರ್ ಸರ್ವೀಸ್ ಅಂತ. ಜನಸಂದಣಿ ಜಾಸ್ತಿ ಇದ್ದಾಗ ಸುವರ್ಣ ಅಂತ ಬಸ್ ಬಿಟ್ಟಿದ್ರು. ಅವು ಹೆಂಗ್ಯಾರ ಬೆಳಗ್ಗೆ ಎಂಟರಿಂದ ಹನ್ನೆರಡು, ತಿರ್ಗಿ ಸಂಜೆಯಿಂದ ನಾಲ್ಕರಿಂದ ಎಂಟು ಮಧ್ಯೆ ಅವು ಓಡಾಡ್ತಿರ್ಲಿಲ್ಲ. ತಮಿಳ್ನಾಡಲ್ಲೂ ಅದೇ ರೀತಿ ಅದೇ. ಆ ಪಿಂಕ್ ಕಲರ್ ಗಾಡಿಗಳವೆ, ಹತ್ತಕ್ಕೆ ಮಾತ್ರ ಮಹಿಳೆಯರು ಹತ್ತಬೇಕು. ಇನ್ನುಳಿದಂಥ ಸ ನಗರ ಸಾರಿಗೆ ಬಸ್ಗಳಲ್ಲಿ ಮಹಿಳೆಯರು ಹತ್ತಿದ್ರೂ ಅದರಲ್ಲೂ ಶಕ್ತಿ ಯೋಜನೆಯನ್ನು ಪರಿಗಣಿಸ್ತಾರೆ. ಯಾವಾಗ? ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆಗೆ ಎಂಡು. ಹತ್ತು ಗಂಟೆ ಒಳಗೆ ಗಾರ್ಮೆಂಟ್ಸ್ಗೆ ಹೋಗೋರು, ಕಾರ್ಖಾನೆಗೆ ಹೋಗೋರು, ಕಚೇರಿಗೆ ಹೋಗೋರು, ಶಿಕ್ಷಕರು ಎಲ್ಲ ಸರ್ಕಾರಿ ನೌಕರರು ಹೋಗಿ ಸೇರ್ಕೋತಾರೆ. ಹತ್ತು ಗಂಟೆ ಮೇಲೆ ಓಡಾಡೋರು ಯಾರು? ವೇಸ್ಟಾಗಿ ಓಡಾಡೋರು, ಮನೇಲಿ ಮಾಡೋ ಕೆಲಸ ಇಲ್ಲದೆ ಓಡಾಡೋರು ಅಂಥೇಳಿ ನಿಲ್ಲಿಸಿ, ಮತ್ತು ಸಂಜೆ ಐದು ಗಂಟೆಯಿಂದ ಹತ್ತು ಗಂಟೆ, ಮತ್ತು ಐದು ಐದೂವರೆಗೆಲ್ಲ ಕಾರ್ಖಾನೆ ಕಚೇರಿಗಳು ಇವೆಲ್ಲ ಬಿಡ್ತಾವೆಲ್ಲ, ಆ ರೀತಿ ಇತ್ತು. ಅದೇ ಚೆನ್ನೈ ಮಹಾನಗರದಲ್ಲಿ ಈಗ ನಾವು ಅಧಿಕಾರಕ್ಕೆ ಬಂದರೆ, ಮುಂದೆ ನಡೆಯತಕ್ಕಂಥ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬಂದದ್ದೇ ಆದರೆ ಪುರುಷರಿಗೂ ಉಚಿತ ಪ್ರಯಾಣವನ್ನು ಕೊಡ್ತೀವಿ ಅಂತೇಳಿ ಆ ಪಕ್ಷದವರು ಹೇಳಿದ್ದಾರೆ. ಅಂದರೆ ಚೆನ್ನೈ ಮಹಾನಗರದಲ್ಲಿ ಮಾತ್ರ, ಆಲ್ ಓವರ್ ತಮಿಳ್ನಾಡಿನಲ್ಲಿ ಅಲ್ಲ. ಅದೇ ರೀತಿ ಕರ್ನಾಟಕದಲ್ಲಿ ಹತ್ತು ಗಂಟೆ ಮೇಲೆ ಶಕ್ತಿ ಯೋಜನೆ ಇಲ್ಲ, ಹತ್ತು ಗಂಟೆ ಮೇಲೆ ಹತ್ತದ ಮಹಿಳೆಯರು ದುಡ್ಡು ಕೊಟ್ಬಿಟ್ಟು ಓಡಾಡಬೇಕು ಅಂದರೆ ಈಗೇನು ನಾಲ್ಕು ಸಾವಿರ ಕೋಟಿ ಹಿಂಬಾಕಿ ಉಳಿದಿದೆಯಲ್ಲ ಸರ್ಕಾರದ್ದು ಶಕ್ತಿ ಯೋಜನೆಗೆ ಕೊಡಬೇಕಾದಂಥ ಹಣ, ಅದು ಎರಡು ಸಾವಿರ ಕೋಟಿ ಉಳಿದಿತ್ತು. ನೆರೆ ಆಂಧ್ರದಲ್ಲಿ ಮಾಡಿದ್ರು, ಕರ್ನಾಟಕ, ತೆಲಂಗಾಣ, ದೆಹಲಿ ಇಲ್ಲೆಲ್ಲ ಅಭ್ಯಾಸ ಮಾಡಿದ್ರು. ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ವರ್ಷದ ನಂತರ ಅಲ್ಲಿ ಶಕ್ತಿ ಯೋಜನೆಯನ್ನು ಪರಿಚಯ ಮಾಡಲಾಗ್ತು ಆಂಧ್ರದಲ್ಲಿ. ಒಂದು ವರ್ಷ ಕಂಡು ಮಾಡಿರಲಿಲ್ಲ ಅವರು. ಸ್ವಾತಂತ್ರ್ಯ ದಿನಾಚರಣೆಯಿಂದ ನಾವು ಕೊಡ್ತೀವಿ ಅಂತೇಳಿ ಸರ್ಕಾರ ಅಧಿಕಾರಕ್ಕೆ ಬಂದ ಎಂಟರಿಂದ ಹತ್ತು ತಿಂಗಳಾದಮೇಲೆ ಅಳೆದು ತೂಗಿ ಈಗ ಜಾರಿ ಮಾಡವ್ರೆ. ಹಂಗಾಗಿ ಕರ್ನಾಟಕ ಸರ್ಕಾರವು ಕೂಡ ಅಳೆದು ತೂಗಿ ಜಾರಿ ಮಾಡಬೇಕಾಯ್ತು. ಸರ್ಕಾರದವ್ರು ಹೇಳ್ತಾರೆ, ರಾಜಕಾರಣಿಗಳು ಹೇಳ್ತಾರೆ, ಮೈಸೂರಿಂದ ವಿಧಾನಸೌಧಕ್ಕೆ ಕೆಲ್ಸಕ್ಕೆ ಬರೋರು, ಮೈಸೂರಿಂದ ಯುಟಿಲಿಟಿ ಬಿಲ್ಡಿಂಗ್ ಕೆಲ್ಸಕ್ಕೆ ಬರೋರು, ಮೈಸೂರಿಂದ ಮೈಸೂರು ಬ್ಯಾಂಕ್ ತಗ ಕೆಲ್ಸಕ್ಕೆ ಬರೋರು ಅಶ್ವಮೇಧ ಬಸ್ಸಲ್ಲಿ ಆರಾಮಾಗಿ ಬರ್ತಾರೆ, ಲಕ್ಷ ಚಿಲ್ಲರೆ ಸಂಬಳ ತಗೋರು ಈ ಕಡೆಯಿಂದ ಆರಾಮಾಗಿ ಹೋಯ್ತಾರೆ. ಇನ್ನು ಬಿ ಎಮ್ ಟಿ ಸಿಲಿ ಬಿಡಿ, ಈ ಸ್ಟಾಪೆಲ್ಲ ಆ ಸ್ಟಾಪೆಲ್ಲ ಆ ಸ್ಟಾಪೆಲ್ಲ ಈ ಸ್ಟಾಪಲ್ಲಿ ಒಂದೊಂದು ಕೊಟ್ಟು ಕೊತ್ತಂಬರಿ ಸೊಪ್ಪು ತಗೊಬರೋಕೆ, ನುಗ್ಗೆ ಸೊಪ್ಪು ತರೋಕೆ, ಅರ್ಧ ಲೀಟ್ರ್ ಹಾಲು ತರೋಕ್ಕೂ ಬಸ್ಸಲ್ಲೇ ಬರ್ತಾರೆ. ಹಂಗೆ ಈ ಶಕ್ತಿ ಯೋಜನೆ ಜನಗಳನ್ನು ನಿಶಕ್ತಿ ಮಾಡ್ತಾಯಿದೆ, ಸಾರಿಗೆ ನಿಗಮಗಳನ್ನು ನಿಶಕ್ತಿ ಮಾಡ್ತಾಯಿದೆ, ಜೊತೆಗೆ ಆ ಸಂಸ್ಥೆಯ ಚಾಲಕ ನಿರ್ವಾಹಕರನ್ನು ಕೂಡ ನಿಶಕ್ತರನ್ನಾಗಿ ಮಾಡ್ತಾಯಿದೆ. ಹಾಗಾಗಿ ಯಾವುದೇ ಯೋಜನೆಯನ್ನು ನಾವು ಜಾರಿಗೊಳಿಸ್ಬೇಕಾದ್ರೆ ಅದರ ಸಾಧಕ ಬಾಧಕಗಳೇನು ಅಂತೇಳಿ ಸಂಬಂಧಪಟ್ಟಂಥ ಇಲಾಖೆಯ ಮುಖ್ಯಸ್ಥರು ಆ ಇಲಾಖೆಗಳಲ್ಲಿರುವಂಥ ನೌಕರರ ಜೊತೆ ಸಂವಾದ ಮಾಡಿ. ಈಗ ಶಕ್ತಿ ಯೋಜನೆ ಕರ್ನಾಟಕದಲ್ಲಿ ದಿಢೀರಂತ ಘೋಷಣೆ ಮಾಡಿಬಿಟ್ರು. ಮುನ್ನೂರು ನಾನ್ನೂರು ಜನ ನಿರ್ವಾಹಕರು. ಯಾವ ರೀತಿ ಅಂದರೆ, ಈಗ ಚನ್ನಪಟ್ಟಣದಲ್ಲಿ ಊಟಕ್ಕೆ ಹಾಕ್ತಾರೆ, ಮದ್ದೂರ್ಗೋ ಮಂಡ್ಯಕ್ಕೋ ಮೈಸೂರಿಗೆ ಹೋಗ್ಬೇಕಾಯ್ತದೆ, ಬಿಟ್ಟಿ ಟಿಕೆಟ್ ಎಲ್ಲ ಅಂದ್ಬಿಟ್ಟು ಏನು ಮಾಡೋದು ಅವರು, ಇಳಿದ್ಬಿಟ್ಟು ಇವ್ರು ಊಟಕ್ಕೆ ಹಾಕೋಕೆ ಹೋದರೆ ಹತ್ಬಿಟ್ಟು ಇನ್ನೊಂದು ಬಸ್ಸಲ್ಲಿ ಹೊಂಟೋಗೋದು. ನೀಡ್ಗಡ್ತಲ್ಲಿ ಬಂದು ಚೆಕಿಂಗ್ನವ್ರು ಬಂದಾಗ ಎಲ್ಲಪ್ಪ ಇವರಿಲ್ಲ, ಮಂಡ್ಯದವ್ರಿಬ್ರು ಮೈಸೂರವ್ರಿಬ್ರು ಇಲ್ಲ ಅಂದ್ಬಿಟ್ಟು ಕಂಡಕ್ಟ್ರು ಒಂದು ವರ್ಷದ ಗ್ರ್ಯಾಜುಯೇಟಿ ಕಳ್ಕೊಂಡ್ರು, ಒಂದೆರಡು ಇನ್ಕ್ರಿಮೆಂಟ್ ಕಳ್ಕೊಂಡ್ರು, ಒಂದು ತಿಂಗಳು ಆಬ್ಸೆಂಟ್ ಆಯಿತು, ಒಂದು ಬೇರೆ ಘಟಕಕ್ಕೆ ಹೋದರು. ಈ ರೀತಿ ಎಲ್ಲ ಅಧ್ವಾನಗಳಾದವು. ಇಲ್ಲ ಮದ್ದೂರಲ್ಲಿ ಊಟಕ್ಕೆ ಹಾಕ್ತಾರೆ, ಅವ್ರು ಮಂಡ್ಯಕ್ಕೋ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕಾಯ್ತದೆ, ಇನ್ನೊಂದು ಬಸ್ ಹತ್ಬಿಡು. ಅವ್ರು ಮಂಡ್ಯ ಬಿಟ್ಟು ಅಲ್ಲೆಲ್ಲರ ಮಧ್ಯದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಚೆಕ್ ಮಾಡಿದಾಗ ಎಲ್ಲಪ್ಪ ಮೈಸೂರಿನವ್ರು ಇಲ್ಲ, ಇಲ್ಲೆಲ್ಲ ಇಲ್ಲಿ ಕುಣಗಲ್ಲಲ್ಲಿ ಊಟಕ್ಕೆ ಹಾಕ್ತಾರೆ, ಎಲ್ಲಪ್ಪ ತುಮಕೂರಿನವ್ರು ಇಲ್ಲ, ಚಿತ್ರದುರ್ಗದವ್ರು ಇಲ್ಲ. ಹಿಂಗೆ ಈ ರೀತಿ ಗೊಂದಲ ಗೋಜಲುಗಳು ಈ ಯೋಜನೆಯಿಂದ ಆಗಿದೆ. ಹಾಗಾಗಿ ನೆರೆಯ ತಮಿಳ್ನಾಡಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಸರ್ಕಾರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ ಈ ರೀತಿ ನಾವು ಪುರುಷರಿಗೂ ಉಚಿತ ಪ್ರಯಾಣವನ್ನು ನಗರ ಪ್ರದೇಶದಲ್ಲಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಒಟ್ಟಿನಲ್ಲಿ ಇವ್ರಿಗೇನು ಅಂದರೆ ಜನ ಉದ್ಧಾರ ಆಗೋದು ಬೇಡ, ಜನಗಳಿಗೆ ದೀರ್ಘಾವಧಿ ಯೋಜನೆಗಳು ಬೇಡ. ಹಾಗನ್ಬಿಟ್ಟು ನಾನು ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾ ಇಲ್ಲ. ಬೇಕಾಗಿರುವುದೇನು, ಜನಗಳು ನ್ಯಾಯಯುತವಾಗಿ ನೆಮ್ಮದಿಯಾಗಿ ಬದುಕಬೇಕಾದ್ರೆ ವಸತಿ, ಆರೋಗ್ಯ, ಶಿಕ್ಷಣ, ಉದ್ಯೋಗ, ನೀರಾವರಿ, ರೈತನ ನೆಮ್ಮದಿಯ ಬದುಕು, ಈ ಐದಾರು ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ರಾಜಕೀಯ ಪಕ್ಷಗಳು ಕಾರ್ಯಕ್ರಮಗಳನ್ನು ರೂಪಿಸಿದ್ರೆ ಜನಗಳು ಅದನ್ನು ದೀರ್ಘಾವಧಿಯವಾಗಿ ನೆನಪಿಟ್ಕೊಳ್ತಾರೆ ಅನ್ನೋದು ನನ್ನ ಮಾತಿನ ತಾತ್ಪರ್ಯ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ, ವಂದನೆಗಳು.